Congress versus H D K ಮಧ್ಯೆ ಈಗ ಅರವತ್ತು ಪರ್ಸೆಂಟ್ ಕಮಿಷನ್ ಫೈಟ್ ನಡೀತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ದಳಪತಿ ಕಮಿಷನ್ ಬಾಂಬ್ ಸಿಡಿಸಿದ್ದಾರೆ. ಕುಮಾರಸ್ವಾಮಿ ಅವರ ಆರೋಪಕ್ಕೆ ಸಚಿವ ಪ್ರಿಯಾಂಕ್ ಕೌಂಟರ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ವರ್ಸಸ್ ಎಚ್ ಡಿಕೆ ಮಧ್ಯೆ ಈಗ ಅರವತ್ತು ಪರ್ಸೆಂಟ್ ಕಮಿಷನ್ ಫೈಟ್ ಬಹಳ ಜೋರಾಗಿ ಸದ್ದು ಮಾಡ್ತಾ ಇದೆ. ಕುಮಾರಸ್ವಾಮಿ ಆರೋಪಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ಕೌಂಟರ್ ಕೊಟ್ಟಿದ್ದಾರೆ. ಅರವತ್ತು ಪರ್ಸೆಂಟ್ ಕಮಿಷನ್ನ ಬಗ್ಗೆ ಅವರ ಹತ್ತಿರ ಪೆನ್ಡ್ರೈವ್ ಇರಬೇಕು, ಬೀದಿಯಲ್ಲಿ ಹೋಗುವವರ ರೀತಿ ಎಚ್ ಡಿ ಕೆ ಮಾತನಾಡ್ತಾರೆ, ಬೀದಿಯಲ್ಲಿ ಮಾತಾಡಿದ್ರೆ ಏನು ಅಂತ ಉತ್ತರಿಸಬೇಕು ಅಂತ ಕೌಂಟರ್ ಕೊಟ್ಟಿದ್ದಾರೆ ಸಚಿವ ಪ್ರಿಯಾಂಕ್ ಖರ್ಗೆ.
ನೋಡಿ ಇವರೇ, ಇದಕ್ಕೂ ಒಂದು ಪೆನ್ ಡ್ರೈವ್ ಇರಬೇಕು ಅವ್ರ ಹತ್ರ, ತೆಗ್ಸಿ, ಯಾರು ಬೇಡ ಅಂದಿದ್ದಾರೆ. ನೋಡಿ, ಒಬ್ಬರು ಕೇಂದ್ರ ಸಚಿವರು ಪದೇ ಪದೇ ಇಂಥ ಆರೋಪಗಳನ್ನು ಮಾಡೋದು, ಎಲ್ಲೋ ಯಾರೋ ತುಮಕೂರ್ದವ್ರು ಹೇಳಿದ್ರು, ಕಲಬುರ್ಗಿದವ್ರು ಹೇಳಿದ್ರು, ಕಾಂಗ್ರೆಸ್ನವ್ರು ಹೇಳಿದ್ರು, ಬಿ ಜೆ ಪಿಯವ್ರು ಹೇಳಿದ್ರು ಅಂತ ಹೇಳೋದು ಸರಿಯಾ? ನೀವೇ ಹೇಳಿ. Is in a very responsible position. ಆಮೇಲೆ ಇತಿಮಿತಿ ಇರಬೇಕು ಅಂತ ಹೇಳ್ತಾರೆ, ಅಂದರೆ ಅವ್ರದ್ರಲ್ಲಿ ಅವರು ಲಿಮಿಟ್ನಲ್ಲಿ ಮಾಡಿದರು ಅಂತ ಅರ್ಥನಾ ಏನದು? ಸಿ, ಒಬ್ಬರು ಮಾಜಿ ಮುಖ್ಯಮಂತ್ರಿಯಾಗಿ ಕೇಂದ್ರ ಸಚಿವರಾಗಿ ಹೀಗೆ ಇಲ್ಲದ ಸಲ್ಲದ ಆರೋಪ ಬೀದಿ ಹೋಗೋರ ಥರ ಮಾತಾಡಿದ್ರೆ ಏನು ಉತ್ತರ ಕೊಡೋಕ್ಕಾಗ್ತದೆ? ಅರವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟು ಏನಿದು? ಈಗ ನಾವು ನಲ್ವತ್ತು ಪರ್ಸೆಂಟ್ ಆರೋಪ ಮಾಡಿದಾಗ ನಾವು ಮಾಧ್ಯಮದಲ್ಲಿ ಏನು ಬಂದಿತ್ತು, ಬಿ ಜೆ ಪಿ ಶಾಸಕರು ಏನು ಅಧಿಕೃತ ಹೇಳಿಕೆ ಕೊಟ್ಟಿದ್ದರು, ಏನು ಅಂದಿನ ಗವರ್ನರ್ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ದರು, ಲೋಕಾಯುಕ್ತ ಯುಕ್ತ ಹತ್ರ ಕಂಪ್ಲೇಂಟ್ ಕೊಟ್ಟಿದ್ರು, ಅದರ ಆಧಾರದ ಮೇಲೆ ನಾವು ಆರೋಪ ಮಾಡಿದ್ವಿ, ಅದರ ಆಧಾರದ ಮೇಲೆ ಆಧಾರದ ಮೇಲೆ ದಾಖಲೆಗಳು ಬಿಡುಗಡೆ ಮಾಡಿದ್ವಿ. ಇಲ್ಲಿ ಎಲ್ಲಿದೆ ಇವರೇ? ಲಾಸ್ಟ್ ಟೈಮು ಹೇಳಿದ್ರಲ್ಲ ಪೆನ್ ಡ್ರೈವ್ ಪೆನ್ ಡ್ರೈವ್ ಅಂತ, ಏನಾಯಿತು ಪೆನ್ ಡ್ರೈವು? ಪೆನ್ ಡ್ರೈವ್ ಹೊರಗೆ ಬಂತು, ಬಟ್ ಯಾವ ಪೆನ್ ಡ್ರೈವ್ ಹೊರಗೆ ಬಂತು ಅಂತ ಎಲ್ಲರಿಗೂ ಗೊತ್ತಾಯ್ತಲ್ಲ ನೋಡಿ.
ಇನ್ನು ಸರ್ಕಾರದ ವಿರುದ್ಧ ಎಚ್ ಡಿ ಕೆ ಅರವತ್ತು ಪರ್ಸೆಂಟ್ ಬಾಂಬ್ ಏನ್ ಸಿಡಿಸಿದ್ದಾರೆ, ಅದಕ್ಕೆ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ, ಗರಂ ಆಗಿದ್ದಾರೆ. ಕುಮಾರಸ್ವಾಮಿ ಆರೋಪದ ಜೊತೆ ಆಧಾರ ಕೊಟ್ರೆ ಉತ್ತಮ ಆಗಿರುತ್ತೆ ಅಂತ ಹೇಳ್ತಾರೆ. ಸೋತ ನಿರಾಸೆಯಿಂದ ಕುಮಾರಸ್ವಾಮಿ ಈ ರೀತಿ ಮಾತಾಡ್ತಿದ್ದಾರೆ. ನಮ್ಮಲ್ಲಿ ಬರುವ ಬಂಡವಾಳ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ಈ ಬಗ್ಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಸ್ಪಷ್ಟನೆ ಕೊಡ್ಲಿ ಅಂತ ಸವಾಲ್ ಹಾಕಿದ್ದಾರೆ ದಿನೇಶ್ ಗುಂಡೂರಾವ್.
ಸಿ, ಆರೋಪದ ಜೊತೆಯಲ್ಲಿ ಅವರು ಬೇರೆ ಬೇರೆ ವಿಷಯಗಳನ್ನು ಸ್ಪಷ್ಟವಾಗಿಟ್ಟರೆ ಒಳ್ಳೆಯದು. ಸುಮ್ಮನೆ ಈ ಥರ ಏಕಾಏಕಿ ಅರವತ್ತು ಪರ್ಸೆಂಟು ಅಂತ ಹೇಳುವಂಥದ್ದಕ್ಕೆ ಏನು ಆಧಾರಗಳು ಕೂಡ ಇಲ್ಲ. ಮತ್ತು ನಮ್ಮ ಸರ್ಕಾರ ಇವತ್ತು ಏನು ಒಳ್ಳೆಯ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನಗಳು ಮಾಡ್ತಾಯಿದ್ದೀವಿ. ಮತ್ತು ಈ ರೀತಿಯಾದಂಥ ಸುಮ್ಮನೆ ಸುದ್ದಿ ಮಾಡಬೇಕು, ನಮ್ಮನ್ನು ಟೀಕೆ ಮಾಡಬೇಕು, ಅವ್ರು ಮೊನ್ನೆ ಸೋತಿದ್ದಾರೆ, ಆ ಒಂದು ಒಂದು ನಿರಾಶಾದಾಯಕವಾದಂಥ ಮನಸ್ಥಿತಿಯಿಂದ ಅವರು ಇವತ್ತು ಏನೇನೋ ಮಾತಾಡ್ತಾ ಇದ್ದಾರೆ. ಅವರು ಕೇಂದ್ರದಲ್ಲಿ ಎತ್ಕೊಂಡು ರಾಜ್ಯಕ್ಕೆ ಒಳ್ಳೇದು ಮಾಡೋದನ್ನು ಹೆಚ್ಚು ಆದ್ಯತೆ ಕೊಟ್ಟರೆ ಒಳ್ಳೆಯದು. ಯಾಕೆಂದರೆ ಒಳ್ಳೇದು ಭಾಳ ಒಳ್ಳೆ ಪೋರ್ಟ್ಫೋಲಿಯೋ ಪ್ರಧಾನಮಂತ್ರಿಯವರು ಕೊಟ್ಟಿದ್ದಾರೆ ಅಲ್ವಾ? ಅಷ್ಟೆಲ್ಲ ಒಳ್ಳೆಯ ಸ ಒಂದು ಇಲಾಖೆಯನ್ನು ಇಟ್ಕೊಂಡು ನಮ್ಮ ರಾಜ್ಯಕ್ಕೆ ಹೆಚ್ಚು ಅನುಕೂಲ ಮಾಡೋದು ನೋಡಿ. ಈಗ ಅನೇಕ ಕೇಂದ್ರದಿಂದ ಅನೇಕ ಜನ ಯಾರ್ಯಾರು ನಮಗೆ ನಮ್ಮಲ್ಲಿ ಬಂದು ಬಂಡವಾಳ ಹೂಡಿಕೆ ಮಾಡೋಕ್ಕೆ ಬರ್ತಾ ಇದ್ದಾರೆ, ಅವ್ರನ್ನೆಲ್ಲರನ್ನು ಕೂಡ.
ಕುಮಾರಸ್ವಾಮಿ ವಿರುದ್ಧ ಎಂಬಿ ಪಾಟೀಲ್ ಅವರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೈ ಎಲೆಕ್ಷನ್ನಲ್ಲಿ ಸೋತ ನಂತರ ಎಚ್ಡಿಕೆ ಹತಾಶರಾಗಿದ್ದಾರೆ. ಕುಮಾರಸ್ವಾಮಿ ಸಾಕ್ಷಿ ಕೊಡ್ಲಿ, ತನಿಖೆ ಮಾಡಿಸ್ತೇವೆ. ಸಂಕ್ರಾಂತಿಯ ನಂತರ ಜೆಡಿಎಸ್ನಲ್ಲೇ ಯಾವ ಶಾಸಕರು ಉಳಿಯಲ್ಲ. ಜೆಡಿಎಸ್ ವಿರುದ್ಧ ಆಪರೇಷನ್ ಬಾಂಬ್ ಸಿಡಿಸಿದ್ದಾರೆ ಎಂಬಿ ಪಾಟೀಲ್. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹಾರಿಸಬಾರ್ದು ಅಂತ ಹೇಳಿದ್ದಲ್ಲದೆ ದಾಖಲೆ ಕೊಡಿ ಅಂತಲೂ ಕೂಡ ಕೇಳಿದ್ದಾರೆ ಸಚಿವ ಎಂಬಿ ಪಾಟೀಲ್.
ಕುಮಾರಸ್ವಾಮಿ ಅವರು ಈ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಹಿನ್ನಡೆ ಆದಮೇಲೆ ಅವರ ಅಸ್ತಿತ್ವಕ್ಕೆ, ಪಕ್ಷದ ಅಸ್ತಿತ್ವಕ್ಕೆ, ಅವರ ಅಸ್ತಿತ್ವಕ್ಕೆ ಪ್ರಶ್ನೆ ಉದ್ಭವ ಆಗಿದೆ. ಹೀಗಾಗಿ ಅವರು ಹತಾಶರಾಗಿ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾಕ್ಷಿ ಕೊಡಲಿ, ಎನ್ಕ್ವೈರಿ ಮಾಡ್ತೀವಿ. ಸುಮ್ಮ ಸುಮ್ಮನೆ ಈಗ ಹಿಟ್ ಆ್ಯಂಡ್ ರನ್ ಮಾಡಿದವ್ರದ್ದು ಸ್ವಭಾವ ಇದೆ, ಕುಮಾರಸ್ವಾಮಿ ಅವ್ರದ್ದು ಹಿಟ್ ಆ್ಯಂಡ್ ರನ್ ಮಾಡುವಂಥ ಸ್ವಭಾವ ಇದೆ. ಅವ್ರಿಗೇನಾಗಿದೆ ಅಂದರೆ ಇವತ್ತು ಸಂಕ್ರಾಂತಿ ನಂತರ ಕಾಂಗ್ರೆಸ್ ಸರ್ಕಾರ ಹೋಗ್ತದೆ ಅಂತ ಹೇಳ್ತಿರುತ್ತೆ, ಬೆಳವಣಿಗೆ ಆಗ್ತವೆ, ರಾಜಕೀಯ ಬೆಳವಣಿಗೆ. ಸಂಕ್ರಾಂತಿ ನಂತರ ಅವ್ರ ಪಕ್ಷದಲ್ಲಿ ಇವತ್ತು ವರ್ಷ ಶಾಸಕರು ಉಳಿಯಂಗಿಲ್ಲ ಯಾರು. ಗೊತ್ತಿದೆ ಅಲ್ಲ, ಗೊತ್ತಿದೆ ನಿಮಗೆ. ಹಿಂಗಾಗಿ ಹತಾಶರಾಗಿದ್ದಾರೆ, ಹತಾಶರಾಗಿ ಮಾತನಾಡ್ತಾ ಇದ್ದಾರೆ ಅಷ್ಟೇ. ಯಾರು ಗುತ್ತಿಗೆದಾರರು ಸಮಾಧಾನ ಮಾಡಿದ್ದಾರೆ, ನಿರ್ದಿಷ್ಟವಾಗಿ ಅವರು ಇದು ಕೊಡಲಿ ಅದನ್ನು.
ಇನ್ನು ಸರ್ಕಾರದ ವಿರುದ್ಧ ಎಚ್ಡಿಕೆ ಅರವತ್ತು ಪರ್ಸೆಂಟ್ ಬಾಂಬ್ ಏನ್ ಸಿಡಿಸಿದ್ದಾರೆ, ಅದಕ್ಕೆ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ, ಗರಂ ಆಗಿದ್ದಾರೆ. ಕುಮಾರಸ್ವಾಮಿ ಆರೋಪದ ಜೊತೆ ಆಧಾರ ಕೊಟ್ರೆ ಉತ್ತಮ ಆಗಿರುತ್ತೆ ಅಂತ ಹೇಳ್ತಾರೆ. ಸೋತ ನಿರಾಸೆಯಿಂದ ಕುಮಾರಸ್ವಾಮಿ ಈ ರೀತಿ ಮಾತಾಡ್ತಿದ್ದಾರೆ. ನಮ್ಮಲ್ಲಿ ಬರುವ ಬಂಡವಾಳ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ಈ ಬಗ್ಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಸ್ಪಷ್ಟನೆ ಕೊಡ್ಲಿ ಅಂತ ಸವಾಲ್ ಹಾಕಿದ್ದಾರೆ ದಿನೇಶ್ ಗುಂಡೂರಾವ್.
ಸಿ ಆರೋಪದ ಜೊತೆಯಲ್ಲಿ ಅವರು ಬೇರೆ ಬೇರೆ ವಿಷಯಗಳನ್ನು ಸ್ಪಷ್ಟವಾಗಿಟ್ಟರೆ ಒಳ್ಳೆಯದು. ಸುಮ್ಮನೆ ಈ ಥರ ಏಕಾಏಕಿ ಅರವತ್ತು ಪರ್ಸೆಂಟು ಅಂತ ಹೇಳುವಂಥದ್ದಕ್ಕೆ ಏನು ಆಧಾರಗಳು ಕೂಡ ಇಲ್ಲ. ಮತ್ತು ನಮ್ಮ ಸರ್ಕಾರ ಇವತ್ತು ಏನು ಒಳ್ಳೆಯ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನಗಳು ಮಾಡ್ತಾಯಿದ್ದೀವಿ. ಮತ್ತು ಈ ರೀತಿಯಾದಂಥ ಸುಮ್ಮನೆ ಸುದ್ದಿ ಮಾಡಬೇಕು, ನಮ್ಮನ್ನು ಟೀಕೆ ಮಾಡಬೇಕು, ಅವ್ರು ಮೊನ್ನೆ ಸೋತಿದ್ದಾರೆ, ಆ ಒಂದು ಒಂದು ನಿರಾಶಾದಾಯಕವಾದಂಥ ಮನಸ್ಥಿತಿಯಿಂದ ಅವರು ಇವತ್ತು ಏನೇನೋ ಮಾತಾಡ್ತಾ ಇದ್ದಾರೆ. ಅವರು ಕೇಂದ್ರದಲ್ಲಿ ಎತ್ಕೊಂಡು ರಾಜ್ಯಕ್ಕೆ ಒಳ್ಳೇದು ಮಾಡೋದನ್ನು ಹೆಚ್ಚು ಆದ್ಯತೆ ಕೊಟ್ಟರೆ ಒಳ್ಳೆಯದು. ಯಾಕೆಂದರೆ ಒಳ್ಳೇದು ಭಾಳ ಒಳ್ಳೆ ಪೋರ್ಟ್ಫೋಲಿಯೋ ಪ್ರಧಾನಮಂತ್ರಿಯವರು ಕೊಟ್ಟಿದ್ದಾರೆ ಅಲ್ವಾ? ಅಷ್ಟೆಲ್ಲ ಒಳ್ಳೆಯ ಸ ಒಂದು ಇಲಾಖೆಯನ್ನು ಇಟ್ಕೊಂಡು ನಮ್ಮ ರಾಜ್ಯಕ್ಕೆ ಹೆಚ್ಚು ಅನುಕೂಲ ಮಾಡೋದು ನೋಡಿ. ಈಗ ಅನೇಕ ಕೇಂದ್ರದಿಂದ ಅನೇಕ ಜನ ಯಾರ್ಯಾರು ನಮಗೆ ನಮ್ಮಲ್ಲಿ ಬಂದು ಬಂಡವಾಳ ಹೂಡಿಕೆ ಮಾಡೋಕ್ಕೆ ಬರ್ತಾ ಇದ್ದಾರೆ, ಅವ್ರನ್ನೆಲ್ಲರನ್ನು ಕೂಡ.
ಕುಮಾರಸ್ವಾಮಿ ವಿರುದ್ಧ ಎಂಬಿ ಪಾಟೀಲ್ ಅವರು ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೈ ಎಲೆಕ್ಷನ್ನಲ್ಲಿ ಸೋತ ನಂತರ ಎಚ್ಡಿಕೆ ಹತಾಶರಾಗಿದ್ದಾರೆ. ಕುಮಾರಸ್ವಾಮಿ ಸಾಕ್ಷಿ ಕೊಡ್ಲಿ, ತನಿಖೆ ಮಾಡಿಸ್ತೇವೆ. ಸಂಕ್ರಾಂತಿಯ ನಂತರ ಜೆಡಿಎಸ್ನಲ್ಲೇ ಯಾವ ಶಾಸಕರು ಉಳಿಯಲ್ಲ. ಜೆಡಿಎಸ್ ವಿರುದ್ಧ ಆಪರೇಷನ್ ಬಾಂಬ್ ಸಿಡಿಸಿದ್ದಾರೆ ಎಂಬಿ ಪಾಟೀಲ್. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹಾರಿಸಬಾರ್ದು ಅಂತ ಹೇಳಿದ್ದಲ್ಲದೆ ದಾಖಲೆ ಕೊಡಿ ಅಂತಲೂ ಕೂಡ ಕೇಳಿದ್ದಾರೆ ಸಚಿವ ಎಂಬಿ ಪಾಟೀಲ್.
ಕುಮಾರಸ್ವಾಮಿ ಅವರು ಈ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಹಿನ್ನಡೆ ಆದಮೇಲೆ ಅವರ ಅಸ್ತಿತ್ವಕ್ಕೆ, ಪಕ್ಷದ ಅಸ್ತಿತ್ವಕ್ಕೆ, ಅವರ ಅಸ್ತಿತ್ವಕ್ಕೆ ಪ್ರಶ್ನೆ ಉದ್ಭವ ಆಗಿದೆ. ಹೀಗಾಗಿ ಅವರು ಹತಾಶರಾಗಿ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾಕ್ಷಿ ಕೊಡಲಿ, ಎನ್ಕ್ವೈರಿ ಮಾಡ್ತೀವಿ. ಸುಮ್ಮ ಸುಮ್ಮನೆ ಈಗ ಹಿಟ್ ಆ್ಯಂಡ್ ರನ್ ಮಾಡಿದವ್ರದ್ದು ಸ್ವಭಾವ ಇದೆ, ಕುಮಾರಸ್ವಾಮಿ ಅವ್ರದ್ದು ಹಿಟ್ ಆ್ಯಂಡ್ ರನ್ ಮಾಡುವಂಥ ಸ್ವಭಾವ ಇದೆ. ಅವ್ರಿಗೇನಾಗಿದೆ ಅಂದರೆ ಇವತ್ತು ಸಂಕ್ರಾಂತಿ ನಂತರ ಕಾಂಗ್ರೆಸ್ ಸರ್ಕಾರ ಹೋಗ್ತದೆ ಅಂತ ಹೇಳ್ತಾರೆ, ಬೆಳವಣಿಗೆ ಆಗ್ತವೆ, ರಾಜಕೀಯ ಬೆಳವಣಿಗೆ. ಸಂಕ್ರಾಂತಿ ನಂತರ ಅವ್ರ ಪಕ್ಷದಲ್ಲಿ ಇವತ್ತು ವರ್ಷ ಶಾಸಕರು ಉಳಿಯಂಗಿಲ್ಲ ಯಾರು. ಗೊತ್ತಿದೆ ಅಲ್ಲ, ಗೊತ್ತಿದೆ ನಿಮಗೆ. ಹಿಂಗಾಗಿ ಹತಾಶರಾಗಿದ್ದಾರೆ, ಹತಾಶರಾಗಿ ಮಾತನಾಡ್ತಾ ಇದ್ದಾರೆ ಅಷ್ಟೇ. ಯಾರು ಗುತ್ತಿಗೆದಾರರು ಸಮಾಧಾನ ಮಾಡಿದ್ದಾರೆ, ನಿರ್ದಿಷ್ಟವಾಗಿ ಅವರು ಇದು ಕೊಡಲಿ ಅದನ್ನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.